KRS ಬಳಿ ನಡೆಯುವ ಟ್ರಯಲ್ ಬ್ಲಾಸ್ಟ್ ಗೆ ನಮ್ಮ ಬೆಂಬಲ ಇದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಬಣದ ರಾಜ್ಯಾಧ್ಯಕ್ಷ ಇಂಗಲಗುಪ್ಪೆ ಕೃಷ್ಣೇಗೌಡ ತಿಳಿಸಿದರು. ಕರ್ನಾಟಕ ಹೈಕೋರ್ಟ್ ಟ್ರಯಲ್ ಬ್ಲಾಸ್ಟ್ ಗೆ ಅವಕಾಶ ಕೊಟ್ಟಿದ್ದು, ಸರ್ಕಾರ ಕಾನೂನಿನ ಪ್ರಕಾರ ಕೆಲಸ ಮಾಡುತ್ತಿದೆ, ಇಲ್ಲಿ ನಮ್ಮದು ಏನೂ ಇಲ್ಲ. KRS ಸುತ್ತಮುತ್ತ ಹಿಂದಿನಿಂದಲೂ ಗಣಿಗಾರಿಕೆ ನಡೆಯುತ್ತಿದೆ. ರೈತ ಮುಖಂಡರಾದ ಮಾಜಿ ಶಾಸಕರಾದ ದಿವಂಗತ ಪುಟ್ಟಣ್ಣಯ್ಯರವರು, ಮಾಜಿ ಶಾಸಕರಾದ CS ಪುಟ್ಟರಾಜರವರು ಇದ್ದಾಗಿಂದಲೂ ಅಲ್ಲಿ ಗಣಿಗಾರಿಕೆ ನಡೆಯುತ್ತಲೇ ಇದೆ. ಇಂದು ರಾಜಕೀಯ ಉದ್ದೇಶದಿಂದ ಗಣಿಗಾರಿಕೆ ತಡೆಯುತ್ತಿದ್ದಾರೆ. ಇದ್ಯಾವುದು ಇಲ್ಲಿ ನಡೆಯಲ್ಲ, ಸರ್ಕಾರ ಪೊಲೀಸ್ ಬಂದೋಬಸ್ತ್ ಮೂಲಕ ಅಲ್ಲಿ ನಿಂತು ಟ್ರಯಲ್ ಬ್ಲಾಸ್ಟ್ ಮಾಡಿಸುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡ, ರಾಮೇಗೌಡ ರಾಜ್ಯ ಸಂಚಾಲಕರು, ಕೆಂಪರಾಜು ಹರಸಿನಕೆರೆ ಚಾಮುಂಡೇಶ್ವರಿ ಕ್ಷೇತ್ರ ತಾಲೂಕು ಅಧ್ಯಕ್ಷರು, ಮಾಲಿಕ್ ಆವರ್ತಿ ಮೈಸೂರು ಜಿಲ್ಲಾಧ್ಯಕ್ಷರು, ನಾಗರತ್ನ ಎಸ್ ಮೈಸೂರು ನಗರ ಅಧ್ಯಕ್ಷರು, ಚಂದ್ರಶೇಖರ್ ಹೆಮ್ಮಿಗೆ ಉಪಸ್ಥಿತರಿದ್ದರು.
ಸರ್ ಹೇಳಿ ಸರ್.
ಇವತ್ತು ಪತ್ರಿಕಾಗೋಷ್ಠಿ ಮಾಡಿರುವಂಥ ಉದ್ದೇಶ ಏನಿವತ್ತು ಮಾನ್ಯ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಇವತ್ತೇನು ಆದೇಶ ಹೊರಡಿಸಿದೆ, ಕಾವೇರಿ ಅಣೆಕಟ್ಟಿಗೆ ತೊಂದರೆನಾ ಇಲ್ವಾ ಅಂತೇಳಿ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತೇಳಿ ಆದೇಶವನ್ನು ಮಾಡಿದೆ. ಅದನ್ನು ನಾವು ಸ್ವಾಗತಿಸ್ತೀವಿ. ಜೊತೆಗೆ ಯಾಕೆಂದ್ರೆ ಈಗಾಗಲೇ ಹಿಂದೆ 2-3 ಸಲ 4-5 ಸಲ ಬಂದು ಬಂದು ಅಧಿಕಾರಿಗಳು, ತಂತ್ರಿಕಾರಿಯ ತಂಡಗಳು ಬಂದು ವಾಪಸ್ ಹೋಗಿದೆ. ಆವಾಗ ಕೇಳಿದ್ರು ಹೈಕೋರ್ಟ್ ಆದೇಶದಿಂದಲೇ ಬಂದವ್ರೆ ಅಂತ ಹೇಳಿದ್ರು. ಇವತ್ತು ಖುದ್ದು ಹೈಕೋರ್ಟ್ ಆದೇಶ ಕೊಟ್ಟು ಹೈಕೋರ್ಟೇ ಇವತ್ತು ಚಾಟಿ ಬೀಸಿ ಸರ್ಕಾರಕ್ಕೆ ಇವತ್ತು ಟ್ರಯಲ್ ಬ್ಲಾಸ್ಟ್ ಮಾಡಿಸಿ ರಿಪೋರ್ಟ್ ಕೊಡಿ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ನಾವು ಸ್ವಾಗತಿಸ್ತೀವಿ. ನಾವು ಈ ವಿಚಾರದಲ್ಲಿ ಕನ್ನಂಬಾಡಿ ಕಟ್ಟೆಯ ರಕ್ಷಣೆಗೆ ನಮ್ಮ ಎಲ್ಲರ ಹೊಣೆ, ಕರ್ನಾಟಕದ 6.5 ಕೋಟಿ ಜನಗಳ ಎಲ್ಲರ ಹೊಣೆ ಇದೆ. ಅರ್ಥ ಆಯ್ತಾ? ಬರೀ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಯವ್ರದ್ದಲ್ಲ ಹೊಣೆ, ರಾಜ್ಯದ 31 ಜಿಲ್ಲೆ ಜನದ್ದು ಹೊಣೆ ಇದೆ. ಯಾಕೆಂದ್ರೆ ಕನ್ನಂಬಾಡಿ ಕಟ್ಟೆ ಕರ್ನಾಟಕದ ಆಸ್ತಿ. ಮತ್ತು ಬೆಂಗಳೂರಿನಲ್ಲಿ, ರಾಜ್ಯದಲ್ಲಿ ಬೆಂಗಳೂರು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮೈಸೂರು ಇರ್ಬೋದು, ಮೈಸೂರು ಗ್ರಾಮಾಂತರ ಇರ್ಬೋದು, ಮಂಡ್ಯ ಇರ್ಬೋದು, ಮಂಡ್ಯ ಗ್ರಾಮಾಂತರ ಇರ್ಬೋದು, 3 ಕೋಟಿ ಜನತೆ ಕನ್ನಂಬಾಡಿ ಕಟ್ಟೆಯಿಂದ ನೀರನ್ನು ಕುಡಿತಿದ್ದಾರೆ. ಹೆಚ್ಚಾಗಿ ನಮಗೆ ಕನ್ನಂಬಾಡಿ ಕಟ್ಟೆ ರಕ್ಷಣೆ ಮಾಡದೆ ನಮ್ಮ ಉದ್ದೇಶ. ಜೊತೆಗೆ ಟ್ರಯಲ್ ಬ್ಲಾಸ್ಟ್ ಮಾಡೋದ್ರಿಂದ ಸರ್ಕಾರವೇ ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರೋದ್ರಿಂದ ಬರ್ಬೀಳಿ ಬಿಡಿ ರಿಪೋರ್ಟು.
ಸರ್, ಈಗ ನಂಜರಾಜ ಅರಸ್ ಹೇಳ್ತಾರೆ, ಸರ್ಕಾರ ತುಂಬಾ ಲಾಸ ನಡೀತಾ ಇದೆ, ಗ್ಯಾರಂಟಿಗಳ ಮಧ್ಯೆ ಸಿಕ್ಕಾಕೊಂಡಿದೆ, ಹಣದ ಅವಶ್ಯಕತೆ ತುಂಬಾ ಇದೆ, ಇದರಿಂದ ಗಣಿಗಾರಿಕೆಗೆ ಅವಕಾಶ ಕೊಟ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳುತ್ತೆ.
ಸರ್, ನಂಜರಾಜ್ ಅರಸವರು ಯಾವ ರೀತಿ ಹೇಳಿದಾರೋ ಗೊತ್ತಿಲ್ಲ. ನಾವು ಟ್ರಯಲ್ ಬ್ಲಾಸ್ಟ್ ಮಾಡಿದ ನಂತರ ಗಣಿಗಾರಿಕೆಗೆ ಪರ್ಮಿಷನ್ ಕೊಡಿ ಅಂತ ನಾವೇನು ಬಂದಿಲ್ಲ ಇಲ್ಲಿ. ನಂಜರಾಜ್ ಅವರು ಯಾವ ಉದ್ದೇಶ ಇಟ್ಕೊಂಡು ಹೇಳಿದಾರ ಗೊತ್ತಿಲ್ಲ, ಇನ್ ಕೆಲವರು ಯಾವ ಉದ್ದೇಶ ಇಟ್ಕೊಂಡು ಟ್ರಯಲ್ ಬ್ಲಾಸ್ಟ್ ಗೋ ಬ್ಯಾಕ್ ಅಂತ ಹೇಳ್ತಾರೋ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ ಯಾವ್ಯಾವ್ದಕ್ಕೆ ಯಾರ್ಯಾರು ಯಾವ್ಯಾವ ಬೇಡಿಕೆಗೆ ಮಾಡಿದ್ರು ಅಂತ. ನಾವೇನ್ ಹೇಳ್ತಾ ಇದ್ದೀವಿ, ಕನ್ನಂಬಾಡಿ ಕಟ್ಟೆ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ಆ ಹೊಣೆಗಾರಿಕೆಯನ್ನ ಹೊರಬೇಕು ಅಂತ ಅಂದ್ರೆ ಕನ್ನಂಬಾಡಿ ಕಟ್ಟೆಗೆ ಅಪಾಯ ಇದೆ ಅಂತ ಗೊತ್ತಾದ್ರೆ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡೋದಕ್ಕೆ ನಾವು ಬಿಡುವುದಿಲ್ಲ.
ಸರ್
ಹಿಂದೆ ನಿಮ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇವತ್ತು ನೀವು ಯಾರೋ ಪ್ರಶ್ನೆ ಕೇಳಿಲ್ಲ, ನಾನೇ ಹೇಳ್ತೀನಿ. 2003-04ರಲ್ಲಿ ಪುಟ್ಟಣ್ಣ ದಿವಂಗತ ಮಾಜಿ ಶಾಸಕರು ಕೆಂಪೇಗೌಡರು ಸಂದರ್ಭದಲ್ಲಿ 2-3 ಕ್ರಷರ್ಗಳಿತ್ತು. ಅವರಾದ ನಂತರ CS Puttaraj ಅವರು ಬಂದ ನಂತರ 13 ಕ್ರಷರ್ ಬಂತು ಬೇಬಿ ಬೆಟ್ಟದಲ್ಲಿ. ಅವರಾದ ನಂತರ ಸನ್ಮಾನ್ಯ ದಿವಂಗತ KS ಪುಟ್ಟಣ್ಣವರು ಶಾಸಕರಾದ್ಮೇಲೆ 33 ಕ್ರಷರ್ ಆಯ್ತು. ಅರ್ಥ ಆಯ್ತಾ? ತಾವು ಈ ವಿಚಾರನ ಗಣನೆ ತಗೋಬೇಕು. ಸನ್ಮಾನ್ಯ ದಿವಂಗತ ಪೂಜ್ಯ ಪುಟ್ಟಣ್ಣಯ್ಯ ಸಾಹೇಬ್ರಿದ್ದಾಗ ಶಾಸಕರಾದಾಗ 30 ಕ್ರಷರ್ ಬಂತು ಬೇಬಿ ಬೆಟ್ಟಕ್ಕೆ. ಅರ್ಥ ಆಯ್ತಾ? ಅದು ಆಯ್ತು. ಪುಟ್ಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ಪುಟ್ಟರಾಜ್ ಅವರು MLA ಆದಾಗ 13 ಕ್ರಷರ್ ಆಯ್ತು. ಕೆಂಪೇಗೌಡರು MLA ಇದ್ದಾಗ 3 ಕ್ರಷರ್ ಆಯ್ತು. ತಮ್ಮ ಗಮನದಲ್ಲಿ ಇರ್ಲಿ. ಇವಾಗೇನು
ರೈತರುಗಳು ಟ್ರಯಲ್ ಬ್ಲಾಸ್ಟ್ ಬೇಡ ಅಂತ ಸ್ಟ್ರೈಕ್ ಮಾಡ್ತಾ ಇದ್ರು, ಅವಾಗ್ಲೂ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ.
ಸರ್, ಈಗ ಟ್ರಯಲ್ ಬ್ಲಾಸ್ಟ್ ಮಾಡಬೇಡಿ ಅಂತ ಹೇಳಿಕ್ಕೆ ಅವ್ರ ರೈಟ್ಸು, ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತ ಮಾಡೋದಕ್ಕೆ ನಮ್ಮ ರೈಟ್ಸು. ಇದು ಪ್ರಜಾಪ್ರಭುತ್ವ.
ಸರ್ ಇನ್ನೊಂದು
ಕೇಳಿ ಸರ್, ಇದು ಪ್ರಜಾಪ್ರಭುತ್ವ. ಅರ್ಥ ಆಯ್ತಾ? ಕನ್ನಂಬಾಡಿ ಕಟ್ಟೆನ ಕಟ್ತವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತು ಭಾಗಿದಾರಕ್ಕೆ ಬರ್ತಾ ಇರೋದು ಬೇರೆ ಬೇರೆಯವರು. ಕನ್ನಂಬಾಡಿ ಕಟ್ಟೆಗೆ ಸಂಬಂಧ ಇಲ್ಲವರು ಬರ್ತಾ ಇರೋದು. ಯಾಕೆ ಬರ್ತಾರೆ ನಾವು ಕೇಳಿಕೈತದ? ಅದರಿಂದಾಗಿ ಕನ್ನಂಬಾಡಿ ಕಟ್ಟೆ ರಕ್ಷಣೆ ಹೊಣೆ ನಮ್ಗಿದೆ. ನಮಗೆ ರಿಪೋರ್ಟ್ ಬರಬೇಕು, ಸತ್ಯಾಸತ್ಯತೆ ಹೊರಗಡೆ ಬೀಳ್ಬೇಕು ಟ್ರಯಲ್ ಬ್ಲಾಸ್ಟ್ ಇಂದ. ನಾವು ಗಣಿಗಾರಿಕೆಯವರು ಸಪೋರ್ಟ್ ಆಗಿ ಬಂದಿಲ್ಲ ಇಲ್ಲಿ, ಇಲ್ಲ ಯಾವ್ದೋ ಆಮಿಷಕ್ಕೆ ಒಳಗಾಗಿ ಬಂದಿಲ್ಲ, ಯಾರೋ ಆಮಿಷ ಉಡ್ಬೇಟ್ಗೆ ಇಲ್ಲಿ ಬಂದು ಗುಂಪು ಕಟ್ಕೊಂಡು ಸ್ಟ್ರೈಕ್ ಮಾಡಿಕ್ ಬಂದಿಲ್ಲ. ನಮ್ಮ ಕನ್ನಂಬಾಡಿ ಕಟ್ಟೆ ರಕ್ಷಣೆ ಆಗ್ಬೇಕು ಅಂತಂದ್ರೆ ನಮ್ಗೆ ಟ್ರಯಲ್ ಬ್ಲಾಸ್ಟ್ ರಿಪೋರ್ಟ್ ಬರಬೇಕು.
ಸರ್, ಈಗ KRS dam ಏಕಶಿಲೆಯಲ್ಲಿದೆ ಅಂತ ಅನ್ನೋದು ಒಂದು ಮಾಹಿತಿ. ಅಂದ್ರೆ ಅದು ಟ್ರಯಲ್ ಬ್ಲಾಸ್ಟ್ ಮಾಡೋದ್ರಿಂದ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನೆಕ್ಸ್ಟ್ ಒಂದ್ ದಿನ ಉಳಿಸ್ಕೊಳಕ್ ಆಗಲ್ಲ ನಮ್ಮ ಕೈಲಿ. ಮತ್ತೆ ಇನ್ನೊಂದು ಗುಳಿ ಮಾಡ್ತಾರಲ್ಲ, ಗುಳಿ ಗಣಿಗಾರಿಕೆ ಅದಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ.
ಗುಳಿ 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 ಗುಳಿ
ಈ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇದೆಯಾ ಅಂತ?
ಸರ್ ನೋಡಿ ಸ್ನೇಹಿತರೆ, ರಾಜ ಮಹಾರಾಜರ ಕಾಲದಿಂದನೂ ಕೈಗುಳಿ ಮಾಡುವಂಥದ್ದು, ಗಣಿಗಾರಿಕೆ ಮಾಡ್ಕೊ ಬರುವಂಥದ್ದು ಇತಿಹಾಸದಲ್ಲಿ ನೂರಾರು ವರ್ಷಗಳಿಂದ ಇತಿಹಾಸದ ಪುಟಗಳನ್ನ ಸೇರಿದೆ. ಆದ್ರೂ ಮಧ್ಯದಲ್ಲಿ ಕೆಂಪೇಗೌಡರು, ಸನ್ಮಾನ್ಯ ದಿವಂಗತ ಮಾಜಿ ಶಾಸಕರು ಕೆಂಪೇಗೌಡರು ಶಾಸಕರಾದಂತಹ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಕ್ರಷರ್ ಆಗ್ತು. ಅವ್ರ ಎಳೆಯವ್ರದ್ದು ರಾಗಿಮುದ್ನಳ್ಳಿ ರಾಘಣ್ಣ ಅಂತ ಒಂದಾಯ್ತು, ASR ಅಂತೇಳಿ ಅಂಕೇಗೌಡ ರಮೇಶ್ ಅವ್ರದ್ದು ಒಂದು ಕ್ರಷರ್ ಓಪನ್ ಆಯ್ತು. ಅದಾದ್ಮೇಲೆ ಇನ್ನೊಂದು ಆಯ್ತು, ಮೂರೇ ಕ್ರಷರ್ ಆಯ್ತು. ಅದಾದ್ಮೇಲೆ ಅವ್ರು ಆದ ನಂತರ ಪುಟ್ಟರಾಜ್ ಅವರು ಶಾಸಕರಾದ್ಮೇಲೆ 13 ಕ್ರಷರ್ ಆಯ್ತು. ಪುಟ್ಟರಾಜ್ ಅವರು ಶಾಸಕರಾಗಿ ಮಾಜಿ ಆಯ್ತಿದ್ದಂಗೆನೆ ಮಾನ್ಯ ದಿವಂಗತ KS ಪುಟ್ಟಣ್ಣಯ್ಯಜಿಯವರು ಶಾಸಕರಾದಾಗ 33 ಕ್ರಷರ್ ಆಯ್ತು. ನಿಮ್ಗೆ ಇತಿಹಾಸ ಬೇಕು ಅಂತಂದ್ರೆ ಮೈನ್ಸ್ ಅಂಡ್ ಜಿಯಾಲಜಿ ಆಫೀಸ್ನಲ್ಲಿ ಯಾರ್ಯಾರಿಗೆ ಕೊಟ್ಟಿದ್ರು
ಸರ್? ಮತ್ತೆ ಇನ್ನೊಂದು, ಬಿಜೆಪಿ ಸರ್ಕಾರ ಇದ್ದಾಗ KRS ಇದಕ್ಕೋಸ್ಕರ ಈಗ ಗಣಿಗಾರಿಕೆಗೆ ಬ್ಲಾಸ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಕೊಡೋ ಒಂದು ಉದ್ದೇಶ ಏನಿತ್ತು
ಸರ್? ಈಗ ಗಣಿಗಾರಿಕೆ ಕನ್ನಂಬಾಡಿ ಕಾವಲಿನಲ್ಲಿ ಸ್ಥಗಿತ ಆಗಿ 4 and 5 years ಮೇಲೆ ಆಗಿದೆ, 6 ಇಯರ್ ಬರ್ತಾ ಇದೆ. ನಾವು ಗಣಿಗಾರಿಕೆಗೆ ವಿರೋಧನೆ, ನಾವು ಗಣಿಗಾರಿಕೆ ಪರ ಬಂದಿಲ್ಲ. ನಾವು ಕೇಳ್ತಾ ಇರೋದೇನು ನಿಮಗೆ ಇವತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಜೊತೆ ಮಾತಾಡ್ತಾ ಇರೋದು ಇವತ್ತೇನು, ನಮ್ಮ ಕನ್ನಂಬಾಡಿ ಕಟ್ಟೆ ರಕ್ಷಣೆಗೆ ಮಾನ್ಯ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಮಾನ್ಯ ಮುಖ್ಯಪೀಠ ಇವತ್ತೇನು ಆದೇಶ ಹೊರಡಿಸಿದೆ ಸರ್ಕಾರಕ್ಕೆ, ಯಾವ ಚಾಟಿ ಬೀಸಿದೆ? ಟ್ರಯಲ್ ಬ್ಲಾಸ್ಟ್ ಮಾಡಿಸಿ ರಿಪೋರ್ಟ್ ಕೊಡಿ ಅಂತ ಕೇಳಿದೆ. ನಾವು ಕೇಳ್ತಾರೆ ರಿಪೋರ್ಟ್, ಗಣಿಗಾರಿಕೆ ಕೊಡಿ ಅಂತಲ್ಲ, ಇನ್ನೊಂದು ಕೊಡಿ ಅಂತಲ್ಲ. ಯಾರೋ ನಂಜರಾಜ ಅವರು ಬಿಟ್ಟಿ ಭಾಗ್ಯ ಕೊಡೋದಕ್ಕೆ ದುಡ್ಡಿಲ್ಲ, ಅದಕ್ಕೆ ಅಕ್ರಮ ಗಣಿಗಾರಿಕೆ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ. ನಾನು ಅಷ್ಟು ದೊಡ್ಡವರಲ್ಲ, ನರಸರಾಜ ಅವರಷ್ಟು ದೊಡ್ಡವರು, ನಾನು ಲೀಡರ್ ಅಲ್ಲ, ಪಾಪ ಅವ್ರು ದೊಡ್ಡ ಹೋರಾಟಗಾರರು. ನಾನು ನನ್ನ ಕನ್ನಂಬಾಡಿ ಕಟ್ಟೆ ಹಿತಕ್ಕೋಸ್ಕರ, ನನ್ನ ಕನ್ನಂಬಾಡಿ ತಾಯಿ ರಕ್ಷಣೆಗೋಸ್ಕರ ಟ್ರಯಲ್ ಬ್ಲಾಸ್ಟ್ ರಿಸಲ್ಟ್ ನ ಕೇಳ್ತಾ ಇದ್ದೀವಿ
ಸರ್? ಮತ್ತೆ ಇನ್ನೊಂದು, 17-18ರಲ್ಲಿ ಕುಮಾರಸ್ವಾಮಿ ಅವರು ಗಣಿಗಾರಿಕೆ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ. ಈಗ ಆಲ್ರೆಡಿ ಒಂದು ಸಿಗ್ನೇಚರ್ ಕಳ್ಸಿಕೊಟ್ಬಿಟ್ಟಿದೆ ಆಲ್ರೆಡಿ. ಅದ್ರ ಬಗ್ಗೆ ಏನಂತೀವಿ ಸರ್? ಎಷ್ಟು ಸಾವಿರ ಎಕರೆ ಇದೋಗುತ್ತೆ ಗೊತ್ತಾ?
ಸರ್. ಈಗ ನಾನು ನೋಡಿದೆ, ಮೊನ್ನೆ ಯಾವ್ದೋ ಮಾಧ್ಯಮದಲ್ಲಿ ತೋರಿಸಿದ್ರು, ಸೆಂಟ್ರಲ್ ಮಂತ್ರಿಗಳು, ಬೃಹತ್ ಕೈಗಾರಿಕಾ ಸಚಿವರು ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಕೊಟ್ಟವ್ರೆ ಅಂತ ನೋಡಿದೆ ಸರ್. ನಾನು ಕರೆಕ್ಟಾಗಿ ಅದು ಯಾವ ಜಿಲ್ಲೆ ಇದೆ ಅಂತ ತಿಳ್ಕೊಂಡಿಲ್ಲ. ಯಾವ್ದು ಅಶೋಕ ಫಾರೆಸ್ಟ್ ಅಂತನಾ, ಯಾವ್ದೋ ಫಾರೆಸ್ಟ್ ಅಲ್ಲಿ ಬಂತು ಅಂತ ನಾನು ನೋಡಿದೆ ಸರ್.
ಇಲ್ಲ ಬೇರೆ
ಲೀಗಲ್ ಇದ್ರೆ ಕೊಡ್ತಾರೆ ಸರ್ ಸರ್ಕಾರ, ಲೀಗಲ್ ಇಲ್ಲಾಂದ್ರೆ ಯಾರು ಕೊಡ್ತಾರೆ ಸರ್?
ಅಲ್ಲ, ಇದಕ್ಕೆ ಕುಮಾರಸ್ವಾಮಿ ಅವರು ಹೋರಾಟ ಮಾಡಿದ್ರಲ್ಲ, ಇದನ್ನ ಮಾಡಬಾರ್ದು ಅಂತೇಳಿ, ಅದೇ ಉದ್ದೇಶಕ್ಕೆ ಪರ್ಮಿಷನ್ ಕೊಡಬಾರ್ದು ಗಣಿಗಾರಿಕೆಗೆ ಇಲ್ಲಿ ಅಂತೇಳಿ.
ಯಾವ್ದನ್ನ
ಈಗ 4,500 ಎಕರೆ ಅರಣ್ಯ ಭೂ ಪ್ರದೇಶ ಹೋಗುತ್ತದು ಗಣಿಗಾರಿಕೆ.
ಹೌದು ಕೊಟ್ಟಿದ್ದಾರೆ, ನೋಡಿದೆ. ಅದು ಈಗ ಮಾನ್ಯ ಕೇಂದ್ರ ಸರ್ಕಾರದ ಮಂತ್ರಿಗಳೇ ಕೊಟ್ಟಿದಾರಲ್ವಾ, ಅದನ್ನು ಚರ್ಚೆ ಮಾಡ್ತಾರೆ. ಈಗ ದೊಡ್ಡ ದೊಡ್ಡ ಹೋರಾಟಗಾರರವ್ರೆ, ನೀವು ಎಂತೆಂತ ಕಾವೇರಿ ಹೋರಾಟಗಾರರವ್ರೆ, ಪ್ರಾಣ ಕೊಟ್ಟೆವು ನೀರು ಕೊಡಬೇಕು ಅಂತ ಹೋರಾಟಗಾರರವ್ರೆ, ಅದೆಲ್ಲ ಮಾಡ್ತಾರೆ. ಈಗ ತಮಗೆಲ್ಲ ಗೊತ್ತಿದೆ, ನಾವೆಲ್ಲ ಈಗ ಮೊನ್ನೆ ಮೊನ್ನೆ ಭಕ್ಷ್ಯಗಳು, ದೊಡ್ಡ ದೊಡ್ಡ ಮಟ್ಟದ ಹೋರಾಟಗಾರರುಗಳು, ಈ ದೇಶ ಕಂಡಂತ ಅತ್ಯುತ್ತಮ ನಾಯಕರು, ರೈತ ನಾಯಕಿ, ರೈತ ನಾಯಕರು ಇದ್ದಾರೆ ಈ ಜಿಲ್ಲೆಯಲ್ಲಿ. ಅವರು ಮುಂದಿನ ಮುಂದೆ ಉತ್ತರ ಕೊಡ್ತಾರೆ. ನಾವೆಲ್ಲ ಸಣ್ಣ ಹೋರಾಟಗಾರ ನಾವು ಬಿಡಿ.
ಸರ್, ನೆಕ್ಸ್ಟ್ ಟ್ರಯಲ್ ಬ್ಲಾಸ್ಟ್ ವಿರೋಧ ವ್ಯಕ್ತಪಡಿಸಿದ್ರು ಅವರು, ನೆಕ್ಸ್ಟ್ ಮುಂದಿನ ನಡೆಯುತ್ತೆ.
ಸರ್, ಟ್ರಯಲ್ ಬ್ಲಾಸ್ಟ್ಗೆ ತಡೆನ ಯಾರೂ ಮಾಡೋಕ್ಕಾಗಲ್ಲ ಸರ್. ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವಾಗಿದೆ. ಪ್ರೊಟೆಸ್ಟ್ ತಗೊಂಡು, ಸರ್ಕಾರದ ಪೊಲೀಸ್ ಪ್ರೊಟೆಸ್ಟ್ ತಗೊಂಡು ಅವ್ರ ಕೆಲಸವನ್ನು ಅವ್ರು ಮುಗಿಸ್ತಾರೆ. ನಾವು ಸರ್ಕಾರದ ಪರವಾಗಿ ಇಲ್ಲ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅನ್ನೋ ಪರವಾಗಾದ್ರೆ ನಮ್ಮೇನ್ ಬಿಟ್ಬಿಡ್ತಾರೆ ಅಂತಲ್ಲ. ಈಗ ಯಾರು ಸರ್ಕಾರದ ವಿರುದ್ಧವಾಗಿ, ಹೈಕೋರ್ಟ್ ವಿರುದ್ಧವಾಗಿ ಮಾಡಬಾರ್ದು ಅಂತಿದ್ರೆ ಅವರು ಬಿಟ್ಬಿಡ್ತಾರೆ ಅಂತಲ್ಲ. ಪೊಲೀಸ್ನವ್ರು ತುಂಬ್ಕೋತಾರೆ, ಟ್ರಯಲ್ ಬ್ಲಾಸ್ಟ್ ಮಾಡ್ತಾರೆ, ಹೋಯ್ತಾರೆ. ಜೊತೆಗೆ ಈ ಟ್ರಯಲ್ ಬ್ಲಾಸ್ಟ್ ಬಂದ ನಂತರ ಮುಂದಕ್ಕೆ ಏನ್ ಸ್ಟೆಪ್ ತಗೋಬೇಕು ಈಗ ತಮ್ಗೆಲ್ಲ ಗೊತ್ತಿದೆ. ಪರ ವಿರೋಧ ಇದೇ ಇರ್ತದೆ. ಒಂದು ಹೋರಾಟ ಆದ್ಮೇಲೆ ನಾವು ಅದಕ್ಕೆಲ್ಲ ಸಿದ್ಧವಾಗಿದ್ದೀವಿ ಎದುರಿಸೋದಕ್ಕೆ. ಇವತ್ತು ನಮ್ ಟ್ರಯಲ್ ಬ್ಲಾಸ್ಟ್ ಆಗ್ಬೇಕು. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ನಮ್ಮ ಜನಗಳನ್ನ ನಿದ್ಗರ್ಸೋದು ಬೇಡ. ಯಾವ್ದಾದ್ರು ಟ್ರಯಲ್ ಬ್ಲಾಸ್ಟ್ ಅಂತ ಬಂದಾಗ ನಾವು ಮೀಟಿಂಗ್ ಕರೆದು ದೊಡ್ಡ ಹೋರಾಟ ಮಾಡಬೇಕು, ಜನನ ಪ್ರಚೋದನೆ ಕೊಡೋದು ಬೇಡ. ಲೀಗಲ್ ಆಗಿ ಇವತ್ತು ಮಾನ್ಯ ಹೈಕೋರ್ಟ್ ಏನ್ ಹೇಳಿದೆ ಅದ್ರ ಪ್ರಕಾರವಾಗಿ ವರದಿ ಕೊಡಬೇಕು ಅಂತ ನಾವು ಈ ನಿಮ್ಮ ಸಭೆ ಮುಖಾಂತರ ನಾವು ನಿಮ್ಮಲ್ಲಿ ದಯಮಾಡಿ ಪ್ರಾರ್ಥನೆ ಮಾಡಿ ಕೇಳ್ತೀವಿ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.